ಸಮಯ ಸಂಜೆ 4:15 ಆಗುತ್ತಿದ್ದಂತೆಯೇ ಶಾಲೆಯ ಗಂಟೆ ಬಾರಿಸಿತು. ಅಂದರೆ ಶಾಲೆ ಬಿಡುವ ಸಮಯ. ಲೂಸಿ ಮತ್ತು ನಿತಿನ್ ಇವರಿಬ್ಬರೂ ಫ್ರೆಂಡ್ಸ್ ಜೊತೆಯಾಗಿ ಶಾಲೆಯಿಂದ ಮನೆಗೆ ಮರಳುತ್ತಿದ್ದರು. ಹೀಗೆ ಇವರು ಮನೆಗೆ ಮರಳಿ ಬರುತ್ತಿರುವಾಗ ಇವರು ದಾರಿಯಲ್ಲಿ ಒಬ್ಬ ಮನುಷ್ಯ ತನ್ನ ಪ್ರೀತಿಯ ಸಾಕು ನಾಯಿಯೊಂದಿಗೆ ನಡೆದುಕೊಂಡು ಹೋಗುತ್ತಿರುವುದನ್ನು ಕಾಣ್ತಾರೆ. ಆ ಮನುಷ್ಯ ತನ್ನ ನಾಯಿಗೆ ಅದೇನೋ ಹೇಳಲು ಪ್ರಯತ್ನಿಸುತ್ತಿದ್ದನು. ನಾಯಿ ಬೊಗಳುವುದರ ಮೂಲಕ ಅವನಿಗೆ ಉತ್ತರಿಸುತ್ತಿರುವಂತೆ ತೋರುತ್ತಿತ್ತು. ಇದನ್ನು ಗಮನಿಸಿದ ಲೂಸಿಗೆ Ramana Maharshi ಗಳು ನೆನಪಾಗ್ತಾರೆ. ಲೂಸಿ ನಿತಿನ್ಗೆ ಕೇಳ್ತಾಳೆ, ನಿನಗೆ ಭಗವಾನ್ Ramana Maharshi ಗಳ ಬಗ್ಗೆ ಏನಾದರೂ ಗೊತ್ತಾ ಅಂತ. ಇಲ್ಲ, ಅಂಥ ವಿಶೇಷತೆ ಏನಿದೆ ಅವರಲ್ಲಿ ಎನ್ನುತ್ತಾನೆ ನಿತಿನ್. ಲೂಸಿ ಹೇಳಲು ಪ್ರಾರಂಭಿಸ್ತಾಳೆ, ಶ್ರೀ ಭಗವಾನ್ Ramana Maharshi ಪ್ರಾಣಿ ಮತ್ತು ಪಕ್ಷಿಗಳನ್ನು ತುಂಬ ಪ್ರೀತಿಸುತ್ತಿದ್ದರು. ಪ್ರಾಣಿಗಳು ಕೂಡ ಅವರತ್ತ ತುಂಬ ಆಕರ್ಷಿತವಾಗಿದ್ದವು. ಜನರೊಂದಿಗೆ ಮಾತನಾಡುವಂತೆಯೇ ಅವರು ಪ್ರಾಣಿಗಳೊಂದಿಗೆ ಮಾತನಾಡುತ್ತಿದ್ದರು. ಅವರು ನಾಯಿಗಳನ್ನು ಹುಡುಗರು ಎಂದು ಕರೆಯುತ್ತಿದ್ದರು. ಹುಡುಗರು ಊಟ ಮಾಡಿದರೆ ಎಂದು ತಮ್ಮ ಶಿಷ್ಯಂದಿರಿಗೆ ಕೇಳುತ್ತಿದ್ದರು. ಇದನ್ನು ಕೇಳಿ ನಿತಿನ್ಗೆ ತುಂಬ ಆಶ್ಚರ್ಯವಾಯಿತು. ಹೌದು, ಅಷ್ಟೇ ಅಲ್ಲ, ಹಸುವಿಗೆ ಲಕ್ಷ್ಮಿ ಎಂದು ಕರೆದು ಲಕ್ಷ್ಮಿ ಸ್ವಲ್ಪ ಅನ್ನವನ್ನು ಕೊಡು ಎನ್ನುತ್ತಿದ್ದರು. ಈ ಎಲ್ಲ ಪ್ರಾಣಿಗಳು ಅವರ ಆಶ್ರಮದಲ್ಲಿಯೇ ವಾಸಿಸುತ್ತಿದ್ದವು. ಅವರು ಮೊದಲು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಉಣಬಡಿಸಿದ ನಂತರವಷ್ಟೇ ತಾವು ಆಹಾರ ಸೇವಿಸುತ್ತಿದ್ದರು. ಮತ್ತು Ramana Maharshi ಗಳು ನವಿಲುಗಳನ್ನು ನವಿಲಿನ ಕೂಗು ಅನುಸರಿಸಿ ಕರೆದು ಸ್ವತಃ ತಮ್ಮ ಕೈಗಳಿಂದಲೇ ಕಡಲೆಕಾಯಿ, ಅಕ್ಕಿ ಮತ್ತು ಮಾವಿನ ಹಣ್ಣು ತಿನ್ನಿಸುತ್ತಿದ್ದರು. ಇದನ್ನೆಲ್ಲ ಕೇಳಿ ನಿತಿನ್ ಮತ್ತಷ್ಟು ಕುತೂಹಲಗೊಂಡು ಲೂಸಿಗೆ, ಲೂಸಿ ಲೂಸಿ, ದಯವಿಟ್ಟು ಇನ್ನಷ್ಟು Ramana Maharshi ಮತ್ತು ಪ್ರಾಣಿಗಳ ಕಥೆಗಳನ್ನು ನನಗೆ ಹೇಳುವೆಯಾ ಎಂದು ವಿನಂತಿಸುತ್ತಾನೆ. ಲೂಸಿ ಮುಂದುವರೆದು, ಕೇಳು, ಒಂದು ದಿನ ಏನಾಯಿತು ಅಂದರೆ, ಮಹರ್ಷಿಗಳು ಬೆಟ್ಟದ ಪಕ್ಕ ಧ್ಯಾನ ಮಾಡುತ್ತಾ ಕೂತಿದ್ದಾಗ ಒಂದು ದೊಡ್ಡ ಸರ್ಪ ಅಂದರೆ ಹಾವು ಅವರ ಕಾಲುಗಳ ಮೇಲೆ ತೆವಳಿಕೊಂಡು ಹೋಯಿತು. ಆಗ ಮಹರ್ಷಿಗಳು ಸ್ವಲ್ಪವೂ ಕದಲಲಿಲ್ಲ ಮತ್ತು ಭಯಪಡಲಿಲ್ಲ. ನಂತರ ಆತನ ಶಿಷ್ಯಂದಿರು ಮಹರ್ಷಿಗಳಿಗೆ, ಹಾವು ತಮ್ಮ ಕಾಲುಗಳ ಮೇಲೆ ತೆವಳುತ್ತಿರುವಾಗ ನಿಮಗೆ ಏನನ್ನಿಸಿತು ಎಂದು ಕೇಳಿದರು. ಅದಕ್ಕೆ ಮಹರ್ಷಿಗಳು ತಂಪು ಮತ್ತು ಮೆತ್ತಗೆ ಎಂದು ಉತ್ತರಿಸಿದರಂತೆ.
ಅದಕ್ಕೆ ನಿತಿನ್, ಅಯ್ಯೋ ದೇವ್ರೇ, ನಾನಾಗಿದ್ದರೆ ಬೊಬ್ಬೆ ಹಾಕಿ ದೂರ ಓಡುತ್ತಿದ್ದೆ. ಮತ್ತೆ ಅವರ ಆಶ್ರಮದಲ್ಲಿ ಯಾರಾದರೂ ಹಾವುಗಳನ್ನು ಕೊಂದಿದ್ದಾರೆಯೇ ಎಂದು ಕೇಳ್ತಾನೆ. ಲೂಸಿ ಉತ್ತರಿಸುತ್ತಾ, Ramana Maharshi ಗಳು ಯಾವತ್ತೂ ತಮ್ಮ ಆಶ್ರಮದಲ್ಲಿ ಹಾವುಗಳನ್ನು ಕೊಲ್ಲಲು ಅನುಮತಿಸಲಿಲ್ಲ. ಅವರು ಜನರಿಗೆ ಹೀಗೆ ಹೇಳುತ್ತಿದ್ದರಂತೆ, ನಾವೇ ಅವುಗಳ ಮನೆಗೆ ಬಂದಿದ್ದೇವೆ, ಹೀಗಿರುವಾಗ ಅವುಗಳನ್ನು ಕೊಲ್ಲುವ ಹಾಗೂ ಅವುಗಳಿಗೆ ತೊಂದರೆ ಕೊಡುವ ಹಕ್ಕು ನಮಗಿಲ್ಲ. ಅವು ಕೂಡ ನಮಗೆ ತೊಂದರೆ ಕೊಡುವುದಿಲ್ಲ, ನಾವು ಕೂಡ ಅವುಗಳಿಗೆ ತೊಂದರೆ ಕೊಡಬಾರದು. ಓಹ್, ಆಗಲೇ ಮನೆ ಬಂದೇ ಬಿಟ್ಟಿತಲ್ಲ, ನಾನು ಉಳಿದ ಕಥೆಯನ್ನು ನಾಳೆ ಮುಂದುವರಿಸ್ತೇನೆ ಎನ್ನುವಳು. ಅದಕ್ಕೆ ನಿತಿನ್, ಹೌದು, ನೀನು ಕತೆ ಹೇಳಿದ್ದಕ್ಕೆ ತುಂಬ ಉಪಕಾರ. ಅಂದಹಾಗೆ ನಿನಗೆ ಇಷ್ಟೆಲ್ಲ ಕತೆಗಳನ್ನು ಯಾರು ಹೇಳ್ತಾರೆ ಎಂದು ಕೇಳುವನು. ಅದಕ್ಕೆ ಲೂಸಿ ಮುಗುಳ್ನಗುತ್ತಾ, ನನ್ನಜ್ಜಿಗೆ ತುಂಬ ಕತೆಗಳು ಗೊತ್ತಿವೆ. ಆಕೆ ಪ್ರತಿದಿನ ನನಗೆ ಒಂದೊಂದು ಕತೆ ಹೇಳ್ತಾಳೆ. ಬಾಯ್. ನಿತಿನ್ ಕೂಡ, ಓಹ್ ಅದ್ಭುತ, ನಾಳೆ ಇನ್ನಷ್ಟು ಹೇಳು, ಸಿ you, ಬಾಯ್ ಎಂದು ತನ್ನ ಮನೆಯತ್ತ ನಡೆದನು.